ನಮ್ಮ ಸಿರಾ ಬೆಸ್ಕಾಂ ವತಿಯಿಂದ ವಿದ್ಯುತ್ ಬಗ್ಗೆ ಸುರಕ್ಷತಾ ಸಪ್ತಾಹವನ್ನು ನಾವು ಏರ್ಪಡಿಸ್ಕೊಂಡಿದ್ವಿ. ಇದ್ರ ಉದ್ದೇಶ ಏನಂದ್ರೆ, ವಿದ್ಯುತ್ತಿಂದ ಆಗ್ತಕ್ಕಂಥ ಅಪಘಾತಗಳನ್ನ ತಪ್ಪಿಸೋದಕ್ಕೆ ನಾವು ಜನಗಳಲ್ಲಿ ಒಂದು ಎಚ್ಚರಿಕೆಯನ್ನು ಕೊಡೋ ಒಂದು ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ಸುರಕ್ಷತಾ ಸಪ್ತಾಹವನ್ನು ಏರ್ಸ್ಕೊಂಡಿದ್ದೀವಿ. ಹಾಗಾಗಿ ಜನಗಳು ಯಾವುದೇ ವಿಚಾರ ಬಂದಾಗ ನಮ್ಮ ಬೆಸ್ಕಾಂ ಇದನ್ನ ಸಹಾಯವಾಣಿಗೆ ಕರೆ ಮಾಡಬೇಕಾಗಿ ಮತ್ತು ವಿದ್ಯುತ್ ತಂತಿಗಳ ಬಗ್ಗೆ, ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಹತ್ರ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತೀನಿ.
ಬೆಳಗ್ಗೆ ಎದ್ದ ತಕ್ಷಣ ಮಕ್ಕಳಿಗೆ ಏನ್ ತಿಂಡಿ ಮಾಡ್ಕೊಡ್ಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಮಕ್ಕಳಿಗೆ ಉತ್ತಮ ಆಹಾರ ಅಂತ ಅಂದ್ರೆ ಸಿರಿಧಾನ್ಯದಿಂದ ತಯಾರಾದಂಥ ಆಹಾರ.
ಗರಿಗರಿಯಾದ ಮಸಾಲೆ ದೋಸೆ, ರಾಗಿ ದೋಸೆ ಹಾಗೂ ಇಡ್ಲಿ, ಪಡ್ಡು, ಉಪ್ಪಿಟ್ಟಿನ ಜೊತೆ ಚಪಾತಿ ಹಿಟ್ಟು ಸಹ ಜೀನಿ.
ಇಂದು ಶಿರಾ ನಗರ ಮತ್ತು ಗ್ರಾಮೀಣ ಉಪವಿಭಾಗದಿಂದ ರಾಷ್ಟ್ರೀಯ ವಿದ್ಯುತ್ ಸುರಕ್ಷತಾ ಸಪ್ತಾಹವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದ ಉದ್ದೇಶ ನೌಕರರು ಮತ್ತು ಗ್ರಾಹಕರು ಮತ್ತು ಎಲ್ಲ ಸಾರ್ವಜನಿಕರಲ್ಲಿ ವಿದ್ಯುತ್ತಿನ ಬಗ್ಗೆ ಅರಿವನ್ನು ಮೂಡಿಸೋ ಒಂದು ಸಲುವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಳ್ಳಲಾಗಿದೆ. ಈ ಒಂದು ಜಾಥಾವನ್ನು ಶಿರಾ ನಗರದ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಹೋಗಿ ನಾಗರಿಕರಲ್ಲಿ ಅರಿವು ಮೂಡಿಸಿ, ವಿದ್ಯುತ್ ಬಗ್ಗೆ ಸುರಕ್ಷತೆ ಮತ್ತು ನಿಮ್ಮ ಯಾವುದೇ ಒಂದು ವಿದ್ಯುತ್ ಅಜಾಗರೂಕತೆಯಿಂದ ಆಗಿರ್ತಕ್ಕಂಥ ಇದನ್ನ ಇಲಾಖೆಗೆ ತಿಳಿಸಿ, ಆದಷ್ಟು ಬೇಗ ಆಗ್ತಕ್ಕಂಥ ಅಪಘಾತಗಳನ್ನ ಉಳಿಸೋದಕ್ಕೆ ತಾವೆಲ್ಲ ಸಹಕಾರಿ ಮಾಡಬೇಕು. ಈ ಒಂದು ವಿದ್ಯುತ್ ಸುರಕ್ಷತೆ ಕಾರ್ಯಕ್ರಮವನ್ನು ಎಲ್ಲ ಅಧಿಕಾರಿ ನೌಕರರು ಬಹಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಎಸ್, ಹೌದು. ಸಾರ್ವಜನಿಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿ ಇಲಾಖೆಗೆ ಸುರಕ್ಷತೆ ಬಗ್ಗೆ ಎಲ್ಲ ಒಂದು ಇದನ್ನ ಮಾಡ್ಕೊಡ್ಬೇಕು ಅಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ.
ಒಂದು ತಿಂಗಳಲ್ಲಿ 2ರಿಂದ 5 ಕೆಜಿ ಸಣ್ಣ ಆಗ್ತೀರಾ. ಒಂದು ಗ್ಲಾಸ್ ತಣ್ಣೀರಿಗೆ 1.5 ಸ್ಪೂನ್ ಪೌಡರ್ ಹಾಕ್ಬಿಟ್ಟು ಚೆನ್ನಾಗಿ ರುಚಿಗೆ ತಕ್ಕನಾಗಿ ಉಪ್ಪು ಹಾಕಿ ಚೆನ್ನಾಗಿ ಕಲಸಿ, ಅಂದರೆ ಅದು ಗಂಟಾಗ್ದಂಗೆ ಚೆನ್ನಾಗಿ ಕಲಸಿ 5ರಿಂದ 10 ನಿಮಿಷ ಕುದಿಸ್ಬೇಕು. ಅಂದರೆ 5ರಿಂದ 10 ನಿಮಿಷ ಚೆನ್ನಾಗಿ ಕುದಿಸಿ ನೀವು ಇದನ್ನು ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕುಡಿದ್ರೆ 100% ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ನಿಮಗೆ ಬೇಕು ಅಂದರೆ ಇದೇ ನಂಬರ್ಗೆ ಕಾಲ್ ಮಾಡಿ ಆರ್ಡ್ರ್ ಮಾಡಿ.
ಕಾರ್ಯಕ್ರಮ ಗ್ರಾಹಕರ ಒಂದು ಹಿತರಕ್ಷಣೆಗಾಗಿ ಮತ್ತು ವಿದ್ಯುತ್ ಸುರಕ್ಷತೆಗಾಗಿ ಮಾಡತಕ್ಕಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಗ್ರಾಹಕರು ನಮಗೆ ಈ ಒಂದು ಬೆಸ್ಕಾಂ ಇದಕ್ಕೆ ವಿದ್ಯುತ್ ಸುರಕ್ಷತೆ ಬಗ್ಗೆ ಬಹಳ ಸಹಕಾರ ಕೊಡಬೇಕು. ಮನೆ ಕಟ್ಕೊಬೇಕಾದ್ರೆ ಎಲ್ಲ ಅಂತರವನ್ನು ಕಾಪಾಡ್ಕೋಬೇಕು ಮರದಿಂದ. ಮತ್ತೆ ಯಾವುದೇ ವಿದ್ಯುತ್ ತುಂಡಾಗಿ ಬಿದ್ದಾಗ ನಮ್ಮ ಒಂದು 198 ಸಹಾಯವಾಣಿಗೆ ತುರ್ತು ಕರೆಯನ್ನು ಮಾಡಬೇಕು. ಸಂಬಂಧಪಟ್ಟ ಹತ್ತಿರ ಇರತಕ್ಕಂಥ ಸೆಕ್ಷನ್ ಆಫೀಸರ್ಗಳಿಗಾಗಲಿ ಬೆಸ್ಕಾಂ ಮಾಹಿತಿ ಕೊಟ್ಟು ಆ ಒಂದು ಆಗ್ತಕ್ಕಂಥ ಅಪಘಾತವನ್ನ ದಯಮಾಡಿ ಗ್ರಾಹಕ ಬಂಧುಗಳು ತಪ್ಪಿಸಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಳ್ತಾ ಗ್ರಾಹಕರಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಸುರಕ್ಷತೆಗೆ ಈ ಎಲ್ಲ ಸಹಕಾರ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಮನವಿ ಮಾಡ್ಕೊಂಡು ಈ ಮಾತನ್ನು ಮುಗಿಸ್ತಾ ಇದ್ವಿ.